ಓಕೆ, ಬರ್ತೀನಿ ನಿಮ್ಮ ಹತ್ರ ಬರ್ತೀನಿ. ಎಸ್, ರಾಮಚಂದ್ರ ಪುಟ್ಟಣ್ಣ, ಇಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಕರಣ ತಾವು ಕೂಡ ಗಮನಿಸಿದ್ದೀರಾ. 14 ತಿಂಗಳು ಜೈಲಲ್ಲೇ ಇದ್ದರು. ಅದಾದಮೇಲೆ ಇವತ್ತು ಕೋರ್ಟೇ ಇವತ್ತು ದೋಷಿ ಅಂತ ಈಗ ತೀರ್ಪನ್ನು ಪ್ರಕಟ ಮಾಡಿ, ತಾವೇನಂತೀರ ಸರ್?
ಸರ್, ನಾನು ಈ ವಿಷಯವಾಗಿ ಮೊದಲನೇದಾಗಿ ನಾನು ಸಂತೋಷ್ ಗಜಾನನ ಭಟ್ ಅವ್ರಿಗೆ ಮತ್ತು ನಾಗಲಕ್ಷ್ಮಿ ಚೌಧರಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದರೆ ಸರ್, ಸಾಮಾನ್ಯವಾಗಿ ಇವತ್ತು ನಮ್ಮ ಕರ್ನಾಟಕದ ಜನತೆಗಳು ತುಂಬ ಬಡವರು, ನಮಗೆ ನ್ಯಾಯ ಸಿಕ್ಕಲ್ಲ, ದುಡ್ಡಿನ ಪರ ಇರೋರು, ಅಧಿಕಾರದ ದರ್ಪ ಇರೋಂಥವ್ರು, ಇವ್ರ ಪರವಾಗಿ ನ್ಯಾಯ ಸಿಕ್ಕತ್ತು ಅನ್ನೋದನ್ನು ಮಂದಟ್ಟು ಮಾಡ್ಕೊಂಡ್ಬಿಡ್ತಾರೆ. ಇವತ್ತಿಂದ ಅವರೆಲ್ಲ ಬದಲಾವಣೆ ಆಗ್ತಾರೆ ಅಂತ ನಾನು ತಿಳ್ಕೊಳ್ತೀನಿ. ತುಂಬ ಜನಕ್ಕೆ ಇಂಥ ಪ್ರಜ್ವಲ್ ರೇವಣ್ಣ ಅಂತವರು ನಮ್ಮ ರಾಜ್ಯದಲ್ಲಿ ತುಂಬ ಜನ ಇದ್ದಾರೆ. ತುಂಬ ಜನ ಮಹಿಳೆಯರಿಗೆ ತುಂಬ ತೊಂದರೆ ಕೊಟ್ಟಂಥವ್ರು ತುಂಬ ಜನ ಇದ್ದಾರೆ. ಇನ್ನು ಮುಂದಕ್ಕೆ ಇಂಥ ನ್ಯಾಯಮೂರ್ತಿಗಳು, ಭಟ್ಟಂಥ ನ್ಯಾಯಮೂರ್ತಿಗಳು ಸಂಖ್ಯೆ ಜಾಸ್ತಿ ಆಗಬೇಕು.
ಸಂಖ್ಯೆ ಜಾಸ್ತಿ ಆಗಬೇಕು.
ಆ ಸಂಖ್ಯೆ ಜಾಸ್ತಿ ಆಗಿ ಇಂಥ ಕಾಮಾಂಧರಿಗೆ ಸರಿಯಾದ ತಕ್ಕ ಶಾಸ್ತಿ, 10 ವರ್ಷ ಜೈಲಲ್ಲ, ಒಂದು 30 ವರ್ಷ ಜೈಲು ಹಾಕಿದ್ರೆ ಅದು ಕಠಿಣ ಶಿಕ್ಷೆ. ಜೈಲಲ್ಲಿ ಸುಮ್ಮನೆ ಆರಾಮಾಗಿ ಕೂತ್ಕೊಂಡು ಶೋ ಓಡ್ಕೊಂಡು TV ನೋಡೋದಕ್ಕಲ್ಲ, ಕಠಿಣ ಶಿಕ್ಷೆ, ಕಾರಾಗೃಹ ಕಠಿಣ ಶಿಕ್ಷೆ ಅಂತ ಆಯಿತು ಅಂತಂದರೆ ನಮ್ಮ ದೇಶದ ಜನ ಮುಂದಕ್ಕೆ ನಿಶ್ಚಿಂತೆಯಿಂದ ಪ್ರಾಮಾಣಿಕರು ಪ್ರಾಮಾಣಿಕವಾಗಿ ಬದುಕ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ ಓಕೆ, ಸೂರ್ಯ ಮುಕುಂದರಾಜ್ ಅವರೇ, ಇಲ್ಲಿ MPಗಳದ್ದು MLAಗಳದ್ದು ಕೇಸನ್ನು 2 ತಿಂಗಳೊಳಗೆ ಮುಗಿಸ್ಬೇಕಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ.
ವಿಶೇಷ
ಯಾಕೆ ಇಷ್ಟು ಡಿಲೇ ಆಯಿತು ಈ ಕೇಸ್ ಅಂತ?
ಇಲ್ಲ, ಒಂದು ಈ ಪ್ರಕರಣವನ್ನು ವಿಚಾರಣೆ ನಡೆಸ್ತಾ ಇರೋದಂಥದ್ದು ಜನಪ್ರತಿನಿಧಿಗಳ ವಿಶೇಷ So supreme court ಆದೇಶದ ನಂತರ ಈ ರೀತಿ ವಿಶೇಷವಾದಂಥ ನ್ಯಾಯಾಲಯಗಳು ಆಗಿದೆ ಇಡೀ ದೇಶದಲ್ಲಿ.
ವಿಶೇಷ court, correct. ಓಕೆ,
ನಮ್ಮ ರಾಜ್ಯದಲ್ಲಿ ಸೆಷನ್ಸ್ಗೆ ಅಂತ ಹೇಳ್ಬಿಟ್ಟು ಇವತ್ತೇನು 82 ಸಂತೋಷ್ ಗಜಾನನ್ ಭಟ್ ಅವರಿದ್ದಾರೆ, ಅದೊಂದು ನ್ಯಾಯಾಲಯ ಇದೆ. ಅಂದರೆ ತೀವ್ರ ಸ್ವರೂಪದ ಪ್ರಕರಣಗಳು, ಅಂದರೆ 7 ವರ್ಷಕ್ಕಿಂತ ಗರಿಷ್ಠ ಶಿಕ್ಷೆ ವಿಧಿಸ್ಬೋದಾದಂಥ ಪ್ರಕರಣಗಳು ಸೆಷನ್ಸ್ ನ್ಯಾಯಾಲಯ, ಇದು 82ನೇ ಕೋರ್ಟು.
ಹೌದು.
ಇನ್ನೊಂದು 42ನೇ ACMM ಅಂತ ಇದೆ, ಮ್ಯಾಜಿಸ್ಟ್ರೇಟ್ ಕೋರ್ಟು, ಅಂದರೆ 7 ವರ್ಷದ ಕೆಳಗಡೆ ಇರುವಂಥ ಅಪರಾಧಗಳು.
ಅಪರಾಧ. ಓಕೆ.
ಸೊ ಆ ಶಿವಕುಮಾರ್ ಅಂತ ಜಡ್ಜ್ ಇದ್ದಾರೆ.
ಓಕೆ.
ಸೊ ಈ ಪ್ರಕರಣಗಳು ಈ ವಿಶೇಷವಾದಂಥ ನ್ಯಾಯಾಲಯಗಳ ಮುಂದೆ ತನಿಖೆ ಇದು ಏನು ವಿಚಾರಣೆ ನಡೆದಿರೋದಕ್ಕೆ ಇಷ್ಟು ಬೇಗ ಆಗಿರೋದು. ಇಲ್ಲಿ ಒಂದು ಟೈಮ್ ಲಿಮಿಟ್ ಹಾಕ್ಕೊಂಡು ನ್ಯಾಯಾಧೀಶರುಗಳು ಪ್ರಕರಣದಲ್ಲಿ ಎಷ್ಟೋ ಸತಿ ಸಾಕ್ಷಿಗಳಿಗೆ ಸಮನ್ಸ್ ಮಾಡಿರ್ತಾರೆ, ಬರೋದೇ ಇಲ್ಲ. ಅದರೊಳಗೆ ತನಿಖಾಧಿಕಾರಿಗಳು ಇರ್ತಾರೆ, ಪೊಲೀಸ್ ಅಧಿಕಾರಿಗಳು, ಅವರೆಲ್ಲೆಲ್ಲೋ ಹೋಗ್ಬಿಟ್ಟಿರ್ತಾರೆ, ಅವ್ರು ಯಾವುದೋ ಬೇರೆ ಡಿಸ್ಟ್ರಿಕ್ಟಲ್ಲಿ ಕೆಲಸ ಮಾಡ್ತಿರ್ತಾರೆ, ಸಮನ್ಸ್ ಕೊಟ್ಟರು ವಿಚಾರಣೆಗೆ ಬರಲ್ಲ. ಸೊ ಬೇರೆ ನ್ಯಾಯಾಲಯಗಳಲ್ಲಿ ಏನಾಗುತ್ತೆ, ಎಲ್ಲ ಪ್ರಕರಣಗಳು ಒಂದೇ ಕಡೆ ಇರ್ತವೆ. ಸೊ ಆ ವಿಚಾರಣೆ ಮಾಡೋದಕ್ಕೆ ಆ ನ್ಯಾಯಾಧೀಶರು ಅದನ್ನು ಫಾಲೋ ಅಪ್ ಮಾಡೋಕ್ಕಾಗಲ್ಲ. ಇಲ್ಲಿ ಬೆರಳೆಣಿಕೆ ಅಷ್ಟು ಪ್ರಕರಣ, ಅದು ಜನಪ್ರತಿನಿಧಿಗಳು ಎಲ್ಲ ಜನಾರ್ದನ್
ಅಶ್ವಿನ್ ಕುಮಾರ್ ಉಪಾಧ್ಯಾಯ ಒಂದು ಮಾತನ್ನ ಹೇಳ್ತಾರೆ, MPಗಳದ್ದು MLAಗಳದ್ದು ಈ ತರ ಕೇಸ್ಗಳು, ರೇಪ್ ಕೇಸ್ಗಳನ್ನ 2 ತಿಂಗಳೊಳಗೆ ಮುಗಿಸ್ಬೇಕು, ಜೊತೆಗೆ day to day
day to day ಮಾಡಬೇಕು ಅಂತ ಅದನ್ನ ಮಾಡಿದ್ದಾರೆ.
ಎಸ್.
ಸೊ ಇದ್ರಲ್ಲಿ ಏನಾಗುತ್ತೆ, ಈಗ ಈಗ 140 ಕೇಸು, 140 ವಿಟ್ನೆಸ್ಗಳು ಇರ್ತಾರೆ, ಅವ್ರನ್ನ ವಿಚಾರಣೆ ಮಾಡಬೇಕು.
ಸ್ವಲ್ಪ ಡಿಲೇ ಆಯ್ತು ಅನ್ಸುತ್ತೆ.
ಆಮೇಲೆ ನ್ಯಾಯಾಲಯಕ್ಕೆ ಇದೊಂದೇ ಕೇಸ್ ಇರಲ್ಲ, ಸೊ ಬೇರೆ ಬೇರೆ ಶಾಸಕರುಗಳ, ಜನಪ್ರತಿನಿಧಿಗಳ ಮತ್ತು ಮಾಜಿ ಜನಪ್ರತಿನಿಧಿಗಳ ಪ್ರಕರಣ ಕೂಡ ಇರುತ್ತೆ.
ಹೌದು ಹೌದು ಹೌದು.
ಅಂಥದ್ರಲ್ಲೂ ಕೂಡ ಒಂದು ವರ್ಷದೊಳಗಡೆ ಈ ಗಂಭೀರ ಸ್ವರೂಪದ ಆರೋಪ ಹೊತ್ತಿರುವಂಥ ಈ ಪ್ರಕರಣವನ್ನು ಇಷ್ಟು ಬೇಗ ಒಂದು ವರ್ಷದೊಳಗಡೆ ತೀರ್ಪು ಕೊಟ್ಟಿದ್ದಾರೆ ಅಂದರೆ ಅದು ತುಂಬ ಅದನ್ನು ನ್ಯಾಯಾಧೀಶರ ಒಂದು ಶ್ರಮ ಮತ್ತು ಅವರ ಒಂದು ಬದ್ಧತೆ.
ಓಕೆ. ಎಸ್ ಎಸ್.
ಯಾಕೆಂದರೆ ಜನಪ್ರತಿನಿಧಿಗಳ ನ್ಯಾಯಾಲಯ ಅಂದರೆ ಇಡೀ ರಾಜ್ಯದ ಪ್ರಕರಣಗಳೆಲ್ಲ ಇಲ್ಲೇ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬೀದರಲ್ಲಿ ಪ್ರಕರಣ ಮಾಡಿದ್ರು ಇಲ್ಲಿಗೆ ಬರುತ್ತೆ, ಕಾರವಾರದಲ್ಲಿ ಪ್ರಕರಣ ಮಾಡಿದ್ರು ಇಲ್ಲಿಗೆ ಬರುತ್ತೆ, ಬೆಳಗಾಮಲ್ಲಿ ಮಾಡಿದ್ರು ಇಲ್ಲಿಗೆ ಬರುತ್ತೆ.
ಹ್ಞೂ ಹ್ಞೂ
ನೀವು ಯಾವುದೇ ಜಿಲ್ಲೆನಲ್ಲಿ ಆಗಿರುವಂಥ ಜನ ಒಬ್ಬ MLA ಇದ್ರೂ ಸಾಕು, ಆ ಪ್ರಕರಣ ಇಲ್ಲಿ ಬಂದು ಸೇರಿಕೊಳ್ಳುತ್ತೆ.
ಹ್ಞೂ ಎಸ್. ಹ್ಞೂ
ಸೊ ಆ ಕಾರಣಕ್ಕೋಸ್ಕರ ಆ ಕೋರ್ಟಲ್ಲಿ ಒಂದೇ ಪ್ರಕರಣ ಇರಲ್ಲ.
ಹ್ಞೂ ಹ್ಞೂ
ಸೊ ಕೇವಲ ಇದೊಂದೇ ಪ್ರಕರಣ ವಿಚಾರಣೆ ಮಾಡೋದಕ್ಕೆ ನೀವು ಒಬ್ಬರು ನ್ಯಾಯಾಧೀಶರು ನೀಡ್ತೀರಾ ಅಂದರೆ ನೀವು ಹೇಳೋ ಇದು ತರ್ಕ ಒಪ್ಬೋದು, 2 ತಿಂಗಳೊಳಗಡೆ ಪ್ರಕರಣ ವಿಚಾರಣೆ ಡೇ ಟು ಡೇ ಮಾಡಿ ಅಂತ.
ಓಕೆ ಓಕೆ. ಹ್ಞೂ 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 ಅಲ್ಲಲ್ಲ, ಇದು ನಾವು ಹೇಳೋದನ್ನೋದಕ್ಕಿಂತನೂ ಸುಪ್ರೀಂ ಕೋರ್ಟೇ ಈಗ ಹೇಳಿರುವಂಥದ್ದು.
ಸೊ ಇದ್ರಲ್ಲಿ ಬೇರೆ ಜನಾರ್ದನ್ ರೆಡ್ಡಿ ಸುಪ್ರೀಂ ಕೋರ್ಟ್ ಹೇಳಿದೆ, ಬಟ್ ಆದರೆ ನೀವು ಒತ್ತಡ ಒಬ್ಬರು ನ್ಯಾಯಾಧೀಶರು ಅದನ್ನು ಎಕ್ಸಾಮಿನ್ ಮಾಡಬೇಕು, ಆ ತೀರ್ಪನ್ನ ಮತ್ತೆ ಅವರು ಪುನರ್ ಪರಿಶೀಲನೆ ಮಾಡಬೇಕು,
ಹೌದು
ಪರಾಮರ್ಶೆ ಮಾಡಬೇಕು.
ಹೌದು.
ಪರಾಮರ್ಶೆ ಮಾಡಬೇಕು, ಅವರ ಮೈಂಡನ್ನು ಅದಕ್ಕೆ ಅಪ್ಲೈ ಮಾಡಬೇಕು.
ಹ್ಞೂ
ಸುಮ್ಮನೆ ಬೇಕಾಬಿಟ್ಟಿ ತೀರ್ಪು ಕೊಡೋಕ್ಕೂ ಆಗಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಞೂ ಯಾಕಂದರೆ ಇದು ಹೈ ವಿಟ್ನೆಸ್ ಕೇಸ್ ಬೇರೆ.
ಸೊ ಅದಕ್ಕೆ ಅವರು ಬೇರೆ ಆಮೇಲೆ ಇದರಲ್ಲಿ ವಿಚಾರಣೆ ಆಗುವಂಥ ಸಂದರ್ಭದಲ್ಲಿ ಕೆಲವು ಲೀಗಲ್ ಪೊಸಿಷನ್ಸ್ಗಳ ಮೇಲೆ ಆರ್ಗ್ಯುಮೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ವಿಟ್ನೆಸ್ಗಳ ಮೇಲ್ಗಡೆ ಚರ್ಚೆ ಆಗಿರುತ್ತೆ. ಸೊ ಅದೆಲ್ಲದ್ರ ಮೇಲೂ ಕೂಡ ಇವರು ಆದೇಶ ಮಾಡಬೇಕಾಗುತ್ತೆ.
ಹ್ಞೂ ಓಕೆ. ಹ್ಞೂ
ಪ್ರತಿಯೊಬ್ಬ ಈಗ 140 ವಿಟ್ನೆಸ್ಗಳು ಏನು ಹೇಳಿದ್ದಾರೆ ಅನ್ನೋದನ್ನ ಜಡ್ಜ್ಮೆಂಟಲ್ಲಿ ಹೇಳಬೇಕಾಗುತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಸೊ ಅದನ್ನು ಒಂದು ಜಡ್ಜ್ಮೆಂಟ್ ಅಂದರೆ ಸುಮ್ಮನೆ 4 ಪೇಜ್ 5 ಪೇಜ್ ಕೊಡೋಕ್ಕಾಗಲ್ಲ. ಸಂಪೂರ್ಣವಾಗಿ ನಾನು ಇದನ್ನು ಪರಾಮರ್ಶಿಸಿ ಈ ವಿಟ್ನೆಸ್ಸು ಈ ಸಾಕ್ಷಿ ಈ ಥರ ಹೇಳಿದ್ದಾರೆ, ಪೊಲೀಸ್ನವರು ವಶಪಡಿಸ್ಕೊಂಡಿರುವಂಥ ಇದರಲ್ಲಿ ಮಾಲುಪಟ್ಟಿನಲ್ಲಿರುವಂಥ ಇದರಲ್ಲಿ ಸೀರೆನಲ್ಲಿ ಇಂಥ ಒಂದು ಕಲೆ ಸಿಕ್ಕಿದೆ, ಅದು FSL prove ಆಗಿದೆ, ಅದನ್ನು ವೈದ್ಯಾಧಿಕಾರಿಗಳು ಅದನ್ನು ಅಪ್ರೂವ್ ಮಾಡಿದ್ದಾರೆ, ಅವ್ರ ಸಾಕ್ಷಿನಲ್ಲಿ ಅದು ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಈ ಥರದ್ದು ಪ್ರತಿಯೊಂದು ಇಂಚಿಂಚು ವಿಷಯವನ್ನು ಕೂಡ ಅವರು ತೀರ್ಪಿನಲ್ಲಿ ಉಲ್ಲೇಖ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದನ್ನು ನಾಳೆ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಾರೆ.
ಹೌದು.
ಹೈಕೋರ್ಟಲ್ಲಿ ಪ್ರಶ್ನೆ ಮಾಡ್ಬೇಕಾದ್ರೆ ಕೇವಲ ಇಷ್ಟು ವರ್ಷ ಈಗ 6 ತಿಂಗಳು ನಡೆದಿರುವಂಥ, ಒಂದು ವರ್ಷ ನಡೆದಿರುವಂಥ ವಿಚಾರಣೆನ ಯಾವ್ಯಾವ ವಿಟ್ನೆಸ್ಗಳು ಏನೇನು ಅದರಲ್ಲಿ ಗಹನವಾದಂಥ ವಿಚಾರ ಯಾವುದು, ಇದು ಶಿಕ್ಷೆಗೆ ಅದನ್ನು ಎಷ್ಟು ಮಟ್ಟಿಗೆ ಶಿಕ್ಷೆಗೆ ಗುರಿಪಡಿಸುವಂಥ ಹೇಳಿಕೆನ ಅವ್ರು ಕೊಟ್ಟಿದ್ದಾರೆ, ಇದೆಲ್ಲವನ್ನ ಪರಾಮರ್ಶೆಗೆ ಒಳಪಡಿಸ್ಬೇಕು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ಅದೆಲ್ಲ ಆದ ನಂತರನೇ ತೀರ್ಪು ಕೊಡೋಕ್ಕೆ ಸಾಧ್ಯ.
ಹೌದು.
ಸೊ ಇವತ್ತು ಅದನ್ನು ಮಾಡಿದ್ದಾರೆ, ತುಂಬ ಒಳ್ಳೆ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಇಷ್ಟೆಲ್ಲ ಒತ್ತಡಗಳ ನಡುವೆನೂ ಮಾಡಿದ್ದಾರೆ.
ಅಲ್ಲ, ಇವತ್ತು ಜನಪ್ರತಿನಿಧಿಗಳ ವಿಶೇಷ ಕೋರ್ಟು ಇವತ್ತು ಶಿಕ್ಷೆಯನ್ನು ಪ್ರಕಟ ಮಾಡಿದೆ, ಅಂದರೆ ದೋಷಿ ಅಂತ ಪ್ರಕಟ ಮಾಡಿದೆ.
ಸೊ ಅದನ್ನು
ಶಿಕ್ಷೆ ಪ್ರಮಾಣ ನಾಳೆ ಪ್ರಕಟ ಆಗುತ್ತೆ.
ದೋಷಿ ಅಂತ ಪ್ರಮಾಣ ನಾಳೆ ಮಾಡ್ತಾರೆ.
ಯಾಕಂದರೆ 10 ವರ್ಷ ಅಂತ ಹೇಳ್ತಾ ಇದ್ದಾರೆ, ಜೀವಾವಧಿ ಅಂತ ಹೇಳ್ತಾ ಇದ್ದಾರೆ, ಯಾವುದಾದ್ರೂ ಒಂದು ಆಗ್ಬೋದು.
ಹೌದು
ಆದರೆ ಈಗ ಪ್ರಜ್ವಲ್ ರೇವಣ್ಣ ಮುಂದಿರುವ ಒಂದು ಆಯ್ಕೆಗಳು ಒಂದಿಷ್ಟು ಇರ್ತವೆ. ಹೈಕೋರ್ಟ್ ಮೊರೆ ಹೋಗ್ಬೋದಾ, ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೋದಾ, ಅವ್ರಿಗೆ ಇರುವಂಥ ಆಪ್ಷನ್ಸ್ ಏನೀಗ?
ನೋಡಿ, ಈಗ ಇಲ್ಲ, ಈಗ ತೀರ್ಪು ಏನು ದೋಷಿ ಅಂತ ತೀರ್ಪು ಕೊಟ್ಟಿದ್ದಾರೆ.
ಹೋಗಿದ್ರು ಅನ್ಸುತ್ತೆ ಈಗಾಗಲೇ ಅವರು.
ಈಗ ಶಿಕ್ಷೆಯ ಪ್ರಮಾಣವನ್ನು ನಾಳೆ ಪ್ರಕಟ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಶಿಕ್ಷೆಯ ಪ್ರಮಾಣ 7 ವರ್ಷ ಇಂಥ 7 ವರ್ಷಕ್ಕಿಂತ ಜಾಸ್ತಿನೂ ಆಗ್ಬೋದು, ಅಂದರೆ 10 ವರ್ಷದೊಳಗಡೆನೂ ಆಗ್ಬೋದು. ಜೀವಾವಧಿ ಶಿಕ್ಷೆವರೆಗೂ ಕೊಡುವಂಥ ಇದು ಅವಕಾಶ ನ್ಯಾಯಾಧೀಶರಿಗಿದೆ.
ಓಕೆ.
ಸೊ ಇವರು ಶಿಕ್ಷೆಯ ಪ್ರಮಾಣ ಯಾಕೆಂದರೆ ಇದರಲ್ಲಿ ಅವರು ಅಲ್ಲೇ ಬೇಲ್ ತೊಗೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಇದನ್ನು ಯಾಕೆಂದರೆ 10 ವರ್ಷ 7 ವರ್ಷ ಮೇಲೆ ಹೋಗೋದ್ರಿಂದ ಹೈಕೋರ್ಟ್ನಲ್ಲಿ ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ಗೆ ಅರ್ಜಿಯನ್ನು ಹಾಕೊಬೇಕಾಗತ್ತೆ.
ಹ್ಞೂ ಹ್ಞೂ
ಅಂದರೆ ಶಿಕ್ಷೆಯನ್ನು ಅಮಾನತಿನಲ್ಲಿ ಇಟ್ಬಿಟ್ಟು ಸೊ ಅಲ್ಲಿ ಮತ್ತೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ, ಸೊ ಡಿವಿಷನ್ ಬೆಂಚಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಆ ಇದನ್ನು ಪ್ರಕ್ರಿಯೆ ಚಾಲನೆ ಕೊಡೋದಕ್ಕೆ ಅವರು ಹೈಕೋರ್ಟ್ಗೆ ಹಾಕೊಂಡು, ಈಗ ಜನಾರ್ದನ್ ರೆಡ್ಡಿ ಅವರು
ಹೌದು, ಚಾನ್ಸ್ ಕೇಳಿದರು ಆ್ಯಕ್ಚುಲಿ ಅವರು.
ಆಂಧ್ರ ಪ್ರದೇಶದಲ್ಲಿ ಅವ್ರಿಗೆ 7 ವರ್ಷ ಶಿಕ್ಷೆ ವಿಧಿಸಿದ್ರು.
ಹೌದು ಹೌದು
ಸೊ ವಿಧಿಸಿದ ನಂತರ ಇಲ್ಲಿ ಅವರ ಇದನ್ನು ಶಾಸಕ ಸ್ಥಾನವನ್ನು ಅನರ್ಹಗೊಳಿಸಿದ್ರು.
ಹೌದು. ಹ್ಞೂ
ಅದಾದಮೇಲೆ ಮತ್ತೆ ಅವರು ಹೈಕೋರ್ಟಲ್ಲಿ ಆ ಶಿಕ್ಷೆ ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಿದ್ದಕ್ಕೆ ಹೈಕೋರ್ಟು ಆ ಶಿಕ್ಷೆಯನ್ನು ಅಮಾನತಿನಲ್ಲಿಡ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದನ್ನು ಇವರ ಇದನ್ನು ಪುನರ್ಸ್ಥಾಪಿಸೋದಕ್ಕೆ ಶಾಸಕ ಸ್ಥಾನ ಇದಾಯಿತು.
ಎಸ್ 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 ಹ್ಞೂ
ಸೊ ಇದು ಕೂಡ ಅದೇ ರೀತಿ ಪ್ರಕ್ರಿಯೆ ಆಗುತ್ತೆ.
ಓಕೆ.
ಹೈಕೋರ್ಟಲ್ಲಿ ಯಾವ ರೀತಿ ಇದಾಗುತ್ತೆ, ಹೈಕೋರ್ಟಲ್ಲಿ ಇವ್ರಿಗೆ ಇವತ್ತವರೆಗೂ ಪ್ರಜ್ವಲ್ ರೇವಣ್ಣಂಗೆ ಜಾಮೀನು ಕೊಟ್ಟಿಲ್ಲ.
ಎಸ್.
ಸೊ ಅದನ್ನು ಹೈಕೋರ್ಟು ತೀರಾ ಇದು ಅಸಹ್ಯ ವ್ಯಕ್ತಪಡಿಸ್ಬಿಟ್ಟಿದೆ, ಒಬ್ಬ ಜನಪ್ರತಿನಿಧಿ ನಡ್ಕೊಳ್ಳುವಂಥ ವಿಧಾನ ರೀತಿ ಇದಲ್ಲ ಅಂತ.
Correct correct. ಹ್ಞೂ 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 ಹೌದು. ಹ್ಞೂ ಹ್ಞೂ
ಸೊ ಹೈಕೋರ್ಟ್ ಕೂಡ ಇದನ್ನು ಯಾವುದೇ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಎಲ್ಲೇ ಹೋದರೂ ಕೂಡ ಪ್ರಜ್ವಲ್ ರೇವಣ್ಣ ಮಾಡಿರುವಂಥ ಇದಕ್ಕೆ ಕೃತ್ಯಕ್ಕೆ ಕ್ಷಮಾದಾನನೂ ಸಿಗಲ್ಲ, ಅದಕ್ಕೆ ಪೂರಕವಾದಂಥ ಯಾವುದೂ ಇದು ಸಿಗಲ್ಲ.
ಹ್ಞೂ ಕೃತ್ಯ. ಹ್ಞೂ ಹ್ಞೂ
ಸೊ ಅದನ್ನು ನೋಡೋಣ ಹೈಕೋರ್ಟಲ್ಲಿ ಮುಂದೆ ಏನಾಗುತ್ತೆ ಅಂತ.
Okay okay okay. Yes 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 yes. Prajwal ರೇವಣ್ಣಗೆ ಈಗ ಕೋರ್ಟ್ ದೋಷಿ ಅಂತ ಈಗ ಶಿಕ್ಷೆಯನ್ನು ಪ್ರಕಟ ಮಾಡಿದೆ. ಆದರೆ ಶಿಕ್ಷೆ ಪ್ರಮಾಣ ಈಗ ನಾಳೆ ಕೋರ್ಟು ಒಂದು ಪ್ರಕಟವನ್ನು ಮಾಡ್ತದೆ. ಮತ್ತು ಈ ಕಿಡ್ನಾಪ್ ಕೇಸ್ನಲ್ಲಿ ಈ ಹಿಂದೆ HD Revanna ಅವರು ಕೂಡ ಅರೆಸ್ಟ್ ಆಗಿದ್ದರು, ಮತ್ತು ಪ್ರಜ್ವಲ್ ರೇವಣ್ಣ ಕೂಡ ಅರೆಸ್ಟ್ ಆಗಿದ್ದಾರೆ. ಇಲ್ಲಿ ರೇವಣ್ಣ ಅವರು ಅರೆಸ್ಟ್ ಆದರೂ ಬಿಡುಗಡೆ ಆದರು, ಆದರೆ ಪ್ರಜ್ವಲ್ ರೇವಣ್ಣ ಯಾಕೆ ಬಿಡುಗಡೆ ಆಗಲಿಲ್ಲ? ಅದಕ್ಕೆ